ಮುಂದಿನ ಸಿದ್ದರಾಮಯ್ಯರು ಅತಿ ಶೀಘ್ರದಲ್ಲಿ ಮುಂದಿನ ಜಿ ನಮ್ಮ ಪರಮೇಶ್ವರನವರು ಮುಖ್ಯಮಂತ್ರಿ ಆಗಿ ಒಳ್ಳೇದಾಗಬೇಕಂತ ಆಶೀರ್ವಾದ ಮಾಡಿ ನಾನು ಹೋಗ್ತೇನೆ.
ಯಾಕಂದ್ರೆ ಒಟ್ಟು ಮಾಡ್ತಾರ ಹುಡುಗ.
ಹಾಯ್ ಫ್ರೆಂಡ್ಸ್, Oneindia Kannadaಗೆ ಸ್ವಾಗತ. ನಾನು ಶ್ರೀಲಕ್ಷ ರಘುರಾಮ್. ಸ್ನೇಹಿತರೆ, DK Shivakumar ಅವರಿಗೆ ಅಧಿಕಾರ ಸಿಗದೇ ಇರುವಂತೆ ಸಿದ್ದರಾಮಯ್ಯ ಬಣ ಪ್ಲಾನ್ ಮಾಡ್ತಾ ಇದೆಯಾ? ಪವರ್ ಶೇರಿಂಗ್ ಯಾವುದೇ ಕಾರಣಕ್ಕೂ ನಡೆಯದಂತೆ ಬಲೆಯನ್ನ ಹೆಣಿತಾ ಇದೆಯಾ? ಈ ಬಲೆಗೆ DK Shivakumar ತನಗೇ ಗೊತ್ತಿಲ್ಲದಂತೆ ಬೀಳ್ತಾ ಇದ್ದಾರಾ? ಟ್ರ್ಯಾಪ್ ಆಗ್ತಾ ಇದ್ದಾರಾ? DK Shivakumar ಅವರ CM ಆಗುವ ಕನಸು ನುಚ್ಚು ನೂರು ಆಗೋದು ಪಕ್ಕಾನಾ? ಇನ್ನು ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ನಂತರ ಇವರೇ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಆ ನಾಯಕ ಯಾರು? ಇನ್ನು DK Shivakumar ಅವರಿಗೆ ಆದಾಯಕ್ಕಿಂತ ಹೆಚ್ಚು ಆಸ್ತಿ ಇರುವಂತಹ ಒಂದು ಕೇಸ್ ಮತ್ತೊಮ್ಮೆ ಕಂಟಕವಾಗಿ ಅವರ ಕುತ್ತಿಗೆಗೆ ಸುತ್ತಿಕೊಳ್ಳುತ್ತಾ? ಇದೆಲ್ಲವನ್ನ ಕೂಡ ನೋಡೋಣ. ಸ್ನೇಹಿತರೆ, ರಾಜ್ಯ ರಾಜಕಾರಣದಲ್ಲಿ ಹನಿಟ್ರ್ಯಾಪ್ ಪ್ರಕರಣ, ಈ ಮಧು ಬಲೆಯ ಪ್ರಕರಣ ಒಂದು ರೀತಿಯಲ್ಲಿ ಕೋಲಾಹಲವನ್ನೇ ಸೃಷ್ಟಿಸ್ಬಿಟ್ಟಿದೆ ಅಂತಲೇ ಹೇಳಬಹುದು. ಹನಿಟ್ರ್ಯಾಪ್ ವಿಚಾರವಾಗಿ ಕಾಂಗ್ರೆಸ್ ಹಾಗೆ ಬಿಜೆಪಿ ನಾಯಕರು ನಾನಾ ಥರದ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಈ ಹಿಂದೆ ಏನಾಗಿತ್ತು ಅಂತಂದರೆ, ಬೆಳಗಾವಿ ಸಾಹುಕಾರ್ ರಮೇಶ್ ಜಾರಕಿಹೊಳಿ ಅವರ ವಿರುದ್ಧ ನಡೆದಂತಹ ಹನಿ ಟ್ರ್ಯಾಪ್ನಿಂದ ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಕೋಲಾಹಲವೇ ಸೃಷ್ಟಿಯಾಗ್ಬಿಟ್ಟಿತ್ತು ಅಂತಲೇ ಹೇಳಬಹುದು. ಇದೀಗ ಪ್ರಭಾವಿ ಸಚಿವ KN Rajanna ಅವರ ಹನಿ ಟ್ರ್ಯಾಪ್ ಸದ್ಯ ರಾಜ್ಯ ರಾಜಕೀಯ ನಾಯಕರ ಒಂದು ಕೆಸರೆರಚಾಟಕ್ಕೆ, ಅವರೊಳಗೆ ಜಗಳಕ್ಕೆ ಕಾರಣವಾಗಿದೆ. ಮಾಜಿ ಸಚಿವ ಹಾಗೆ ಬಿಜೆಪಿ ನಾಯಕ ರಮೇಶ್ ಜಾರಕಿಹೊಳಿ ಅವರಿಂದ ಆರಂಭವಾದಂತಹ ಈ ಹನಿ ಟ್ರ್ಯಾಪ್ ಪ್ರಹಸನ, ಈ ಒಂದು ನಾಟಕ ಇದೀಗ ರಾಜ್ಯ ಸಚಿವ KN ರಾಜಣ್ಣವರೆಗೂ ಕೂಡ ಬಂದು ನಿಂತಿದೆ. ಈ ಟೈಮಲ್ಲಿ ಹತ್ತಾರು ರಾಜಕಾರಣಿಗಳ ವಿರುದ್ಧ ಈ ಹನಿ ಟ್ರ್ಯಾಪ್, ಈ ಮಧು ಬಲೆಯ ಟ್ರ್ಯಾಪ್ ಆರೋಪಗಳು ಕೇಳಿ ಬಂದಿದೆ. ಇದುವರೆಗೂ ಕೂಡ ಯಾವ ಪ್ರಕರಣದಲ್ಲೂ ಕೂಡ ಅಂತಿಮವಾದ ಸತ್ಯ ಏನು ಅನ್ನುವಂಥದ್ದು, ಅಂದರೆ ಫೈನಲ್ ಟ್ರೂತ್ ಅಥವಾ ಫೈನಲ್ ಸತ್ಯ ಏನು ಅನ್ನುವಂಥದ್ದು ಇನ್ನೂ ಕೂಡ ಹೊರಗೆ ಬಂದಿಲ್ಲ. ಹೆಂಗೆ ಆ ಟ್ರ್ಯಾಪ್ ಆಯಿತು, ಯಾರು ಟ್ರ್ಯಾಪ್ ಮಾಡಿದ್ದು, ಇವ್ರು ಹೆಂಗೆ ಟ್ರ್ಯಾಪ್ ಆದರು, ಇದು ಯಾವುದು ಕೂಡ ಹೊರಗೆ ಬರ್ತಾನೆ ಇಲ್ಲ. ಆದರೆ ಸಹಕಾರ ಸಚಿವ KN Rajanna March 20ರಂದು ರಾಜ್ಯ ವಿಧಾನಸಭೆಯಲ್ಲಿ ಎದ್ನಿಂತು ಪಕ್ಷಾತೀತವಾಗಿ 47 ಜನರನ್ನು ಗುರಿಯಾಗಿಸಿಕೊಂಡಿದ್ದಂತಹ ಒಂದು ಗ್ಯಾಂಗ್ನಿಂದ ಹನಿ ಟ್ರ್ಯಾಪಿಂಗ್, ಮಧುಬಲೆಯ ಪ್ರಯತ್ನಕ್ಕೆ ನಾನು ಗುರಿಯಾಗಿದ್ದೇನೆ ಅಂತ ಹೇಳಿ ಸತ್ಯವನ್ನು ಬಿಚ್ಚಿಟ್ಟಿದ್ದಾರೆ. ಸ್ನೇಹಿತರೆ, ಏನು ಅಂತ ಅಂದರೆ, ಈ ಹನಿ ಟ್ರ್ಯಾಪ್ನಂತಹ ಪ್ರಕರಣವನ್ನು ರಾಜ್ಯ ವಿಧಾನಸಭೆಯಲ್ಲಿ ಚರ್ಚಿಸುವಂತಹ ವಿಷಯವಾ?
ಇದು ಅವರವರ ಏನಂತ ಹೇಳ್ತಾರೆ ವೈಯಕ್ತಿಕ ಸಮಸ್ಯೆ. ಟ್ರ್ಯಾಪ್ ಆಗಿದ್ದೀನಿ, ನಾನು ಹನಿಟ್ರ್ಯಾಪ್ ಆಗಿದ್ದೀನಿ ಅಂತ ಹೇಳಿದ್ರೆ ಕಂಪ್ಲೇಂಟನ್ನು ಕೊಡಬೇಕು ಅಥವಾ ಇನ್ನೇನಾದರೂ ಬೇರೆ ಕ್ರಮಗಳನ್ನು ಕೈಗೊಳ್ಳಬೇಕು. ಆದರೆ ವಿಧಾನಸಭೆಯಲ್ಲಿ ಈ ರೀತಿಯಾಗಿ ಎಲ್ಲರೂ ಇರುವಾಗ ನಾನು ಟ್ರ್ಯಾಪ್ ಆಗಿದ್ದೀನಿ, ಹನಿಟ್ರ್ಯಾಪ್ ಆಗಿದ್ದೀನಿ ಅಂತ ಹೇಳ್ಕೊಳ್ಳೋದು ಎಷ್ಟು ಸರಿ ಅಂತ ಹೇಳಿ ತುಂಬ ಜನರು ಪ್ರಶ್ನಿಸ್ತಾ ಇದ್ದಾರೆ. ಇನ್ನು ಸೋಷಿಯಲ್ ಮೀಡಿಯಾಗಳಲ್ಲಂತೂ ಈ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ತರಹೇವಾರಿಯಾದಂತಹ ಮೀಮ್ಸ್ಗಳಾಗಿರಬಹುದು, ಕಮೆಂಟ್ಗಳಾಗಿರಬಹುದು, ಪೋಸ್ಟ್ಗಳಾಗಿರಬಹುದು ಹರಿದಾಡ್ತಾ ಇದೆ. ನೀವು ಕೂಡ ಅದನ್ನು ಗಮನಿಸಿರಬಹುದು. ಇನ್ನು ಹನಿಟ್ರ್ಯಾಪ್ ವಿಚಾರ ಸದನದಲ್ಲಿ K N Rajanna ಅವರು ಬಹಿರಂಗಪಡಿಸಿದ ಬೆನ್ನಲ್ಲೇ ಸದನದಲ್ಲಿ ಈ ವಿಚಾರವನ್ನು ಬಿಜೆಪಿ ಸದಸ್ಯರು ಸರ್ಕಾರಕ್ಕೆ ಪ್ರಶ್ನೆಗಳನ್ನು ಮುಂದಿಟ್ಟರು. ಸಚಿವರು ಹನಿಟ್ರ್ಯಾಪ್ ಪ್ರಯತ್ನ ಆರೋಪ, ಬಿಜೆಪಿ ಶಾಸಕರ ಧರಣಿ ಹಾಗೆ ಸ್ಪೀಕರ್ ಪೀಠಕ್ಕೆ ಅಗೌರವ ತೋರಿಸಿದ ಹಿನ್ನೆಲೆಯಲ್ಲಿ ಸ್ಪೀಕರ್ UT Khader ಅವರು ಏನ್ ಮಾಡಿದ್ರು ಅಂದ್ರೆ 18 ಶಾಸಕರನ್ನ ಅಮಾನತುಗೊಳಿಸಿದ್ರು. ಇನ್ನು ಈ ಹನಿಟ್ರ್ಯಾಪ್ ಕುರಿತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಗೃಹ ಸಚಿವ ಜಿ ಪರಮೇಶ್ವರ್ ಅವರು ಉನ್ನತ ಮಟ್ಟದ ತನಿಖೆ ಕುರಿತು ಸ್ಪಷ್ಟತೆ ಕಂಡು ಬಂದಿಲ್ಲ. ಅಂದ್ರೆ ಉನ್ನತ ಮಟ್ಟದ ತನಿಖೆ ಆಗುತ್ತಾ ಏನು ಅನ್ನುವಂಥದ್ದು ಇನ್ನೂ ಕೂಡ ಸ್ಪಷ್ಟವಾಗಿ ಹೇಳಿಲ್ಲ. ಇನ್ನು ಸ್ನೇಹಿತರೆ, ಮೇಲ್ನೋಟಕ್ಕೆ ಈ ಒಂದು ಬೆಳವಣಿಗೆ, ಈ ಒಂದು ಡೆವಲಪ್ಮೆಂಟ್ ಇದೆಯಲ್ಲ, ವಿರೋಧ ಪಕ್ಷ ಬಿಜೆಪಿ ಮತ್ತು ಆಡಳಿತದಲ್ಲಿರುವಂತಹ ಕಾಂಗ್ರೆಸ್ ಪಕ್ಷದ ನಡುವೆ ಒಂದು ಗಲಾಟೆಯಂತೆ ಕಂಡುಬಂದರೂ ಸಹ ಇದರ ಒಂದು ಪ್ಲ್ಯಾನ್ ಅಥವಾ ಇದರ ಒಂದು ಆಟ ಬೇರೆಯದೇ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಏನು ಅಂತ ಅಂದರೆ, ಕಾಂಗ್ರೆಸ್ನೊಳಗಿನ ಅಧಿಕಾರ ಹಂಚಿಕೆ ಕುರಿತು ನಡೀತಾ ಇರುವಂತಹ ಬೆಳವಣಿಗೆಗಳು ಅಂತ ಹೇಳಿ ಹೇಳಲಾಗ್ತಾ ಇದೆ. ಅಂದರೆ ಕಾಂಗ್ರೆಸ್ನಲ್ಲಿ ಅಧಿಕಾರ ಹಂಚಿಕೆ ಇದೆಯಲ್ವಾ, ಇದು ತುಂಬ ಜೋರಾಗಿ ಸದ್ದು ಮಾಡ್ತಾ ಇದೆ. ಏನು ಅಂತ ಅಂದರೆ, DK Shivakumar ತಾನು CM ಆಗಬೇಕು, ನನ್ನ ಕೈಯಿಂದ ನೀವು KPCC ಅಧ್ಯಕ್ಷನ ಪಟ್ಟವನ್ನು ಕಸಿದುಕೊಳ್ತೀರಾ, ತೆಗೆದುಕೊಳ್ತೀರಾ ಅಂತ ಅಂದರೆ ನನಗೆ CM ಪಟ್ಟ ಅಥವಾ ಮುಖ್ಯಮಂತ್ರಿ ಪಟ್ಟವನ್ನು ಕೊಡಬೇಕು ಅಂತ ಹೇಳಿ ಅವರು ಪಟ್ಟು ಹಿಡಿದಿದ್ದಾರೆ. ಹಾಗೆ ಇವರು ಈ ಹಿಂದೆ ಒಂದು ಖಾಸಗಿ ಸುದ್ದಿಸಂಸ್ಥೆಗೆ ಇಂಟರ್ವ್ಯೂವನ್ನು ಕೊಡುವ ಸಂದರ್ಭದಲ್ಲಿ ಪವರ್ ಶೇರಿಂಗ್ ಆಗಿದೆ ಅನ್ನುವಂತಹ ವಿಚಾರವನ್ನು ಬಾಯಿ ಬಿಟ್ಟಿದ್ದಾರೆ. ಅದರ ನಂತರದಲ್ಲಿಯೇ ಇಷ್ಟೆಲ್ಲ ಅಂದರೆ ಪವರ್ ಶೇರಿಂಗ್ ಕುರಿತು ಭಾರಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು. ಇನ್ನು 73 ವರ್ಷದ KN Rajanna ಜನತಾದಳದಲ್ಲಿ CM ಜೊತೆಗಿನ ದೀರ್ಘ ಸಂಬಂಧ ಮತ್ತು ಹಿಂದುಳಿದ ಸಮುದಾಯಗಳ ಬಗ್ಗೆ ಮೆಚ್ಚುಗೆಯನ್ನು ಹೊಂದಿರೋದ್ರಿಂದ ಸಿದ್ದರಾಮಯ್ಯ ಅವರ ಕಟ್ಟಾ ಬೆಂಬಲಿಗರು ಅಂತಾನೆ ಕರೆಸ್ಕೊಳ್ತಾರೆ. ಇನ್ನು ಕಾಂಗ್ರೆಸ್ ಶಾಸಕರ ಗುಂಪಿನಲ್ಲಿ ಇವರು ಹೆಚ್ಚು ಸಕ್ರಿಯರಾಗಿದ್ದಾರೆ. ಇನ್ನು ಕಳೆದ ಒಂದು ತಿಂಗಳಿನಿಂದ ರಾಜ್ಯ ಕಾಂಗ್ರೆಸ್ನಲ್ಲಿ ಅಧಿಕಾರ ಹಂಚಿಕೆ ಕುರಿತು ಚರ್ಚೆ ನಡೀತಲೇ ಇದೆ. ಪರಿಶಿಷ್ಟ ಪಂಗಡದ ನಾಯಕ ಸಮುದಾಯಕ್ಕೆ ಸೇರಿದ ಸಹಕಾರ ಸಚಿವ KN Rajanna ಅವರು ಸಿದ್ದರಾಮಯ್ಯ ಅವರ ಬೆಂಬಲಿಗರು ಅಲ್ಲದೆ ಕಾಂಗ್ರೆಸ್ ಅಧ್ಯಕ್ಷರ ಬದಲಾವಣೆ ಆಗಬೇಕು ಅಂತ ಹೇಳಿ ಹೈಕಮಾಂಡ್ ನಾಯಕರನ್ನ ದೆಹಲಿಯಲ್ಲಿ ಭೇಟಿಯಾಗಿ ಬಹಿರಂಗವಾಗಿಯೇ DK Shivakumar ವಿರುದ್ಧ ಕಿಡಿಕಾರಿದ್ರು. ಇನ್ನು ಪಕ್ಷದ ಒಬ್ಬ ವ್ಯಕ್ತಿ ಒಂದು ಹುದ್ದೆ, ಅಂದರೆ ಪಕ್ಷದಲ್ಲಿ ಒಬ್ಬ ವ್ಯಕ್ತಿಗೆ ಒಂದೇ ಹುದ್ದೆಯನ್ನು ಕೊಡಬೇಕು ಎರಡೆರಡು ಹುದ್ದೆಯನ್ನು ನಿಭಾಯಿಸಬಾರದು. DKಶಿ ಅವರು ಬೇರೆ ಬೇರೆ ಹುದ್ದೆಗಳನ್ನು ಹೊಂದಿರುವ ಬಗ್ಗೆ ಅವರು ಕಾಂಗ್ರೆಸ್ನ ರಾಷ್ಟ್ರೀಯ ನಾಯಕತ್ವದೊಂದಿಗೆ ಚರ್ಚೆಯನ್ನು ನಡೆಸಿದರು. ಇನ್ನು ಸಿದ್ದರಾಮಯ್ಯ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ KN Rajanna ಅವರ ಮೇಲೆ ನಡೆದಂತಹ ಹನಿಟ್ರ್ಯಾಪ್ ಕುರಿತು ಯಾವುದೇ ಸಾಕ್ಷಿಗಳಿಲ್ಲ. ರಾಜಕೀಯವಾಗಿ ನಮ್ಮನ್ನು ಮುಗಿಸುವ ಪ್ರಯತ್ನಗಳು ನಡೀತಾ ಇವೆ ಅಂತ ಹೇಳಿ ಸಹಕಾರ ಸಚಿವ KN Rajanna ಅವರು ತಮ್ಮ ಆಪ್ತ ವಲಯದಲ್ಲಿ ಹೇಳ್ಕೊಂಡಿದ್ದಾರೆ. ಇನ್ನು CM ಬದಲಾವಣೆ ಹಾಗೆ ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆಯ ವೇಳೆ ಬಹಿರಂಗವಾಗಿ KN Rajanna ಅವರು DK Shivakumar ಅವರಿಗೆ ಟಾಂಟ್ ಕೊಟ್ಟ ಬೆನ್ನಲ್ಲೇ ಹನಿಟ್ರ್ಯಾಪ್ ಸದ್ದು ಮಾಡಿರೋದು ಅನುಮಾನಗಳಿಗೆ ಕಾರಣ ಆಗಿದೆ. ಇನ್ನು ರಾಜಣ್ಣ ಅವರ ಹನಿಟ್ರ್ಯಾಪ್ ಆರೋಪ ರಾಜ್ಯ ಕಾಂಗ್ರೆಸ್ನಲ್ಲಿ ಬಣ ವಿವಾದದಲ್ಲಿ ಬಿಕ್ಕಟ್ಟಿನ ಪರಿಣಾಮವನ್ನ ಬೀರಿದೆ. ಈ ಪ್ರಕರಣದಲ್ಲಿ DK Shivakumar ಅವರು ಆರೋಪಗಳೊಂದಿಗೆ ನೇರವಾಗಿ ಸಂಬಂಧವನ್ನ ಹೊಂದಿದ್ರೆ ಅವರಿಗೆ ಹಿನ್ನಡೆಯಾಗ್ತದೆ. ಯಾಕಂದ್ರೆ DK Shivakumar ಅವರು ಮುಂದಿನ ಮುಖ್ಯಮಂತ್ರಿ ಆಗಲಿಕ್ಕೆ ಒಂದು ತೀವ್ರವಾದ ಪ್ರಯತ್ನವನ್ನೇ ನಡೆಸ್ತಾ ಇದ್ದಾರೆ. ಕಾಂಗ್ರೆಸ್ ಶಾಸಕರ ವಿಶ್ವಾಸ, ಹಿಂದುಳಿದ ಸಮುದಾಯ ಮತ್ತು ಅಲ್ಪಸಂಖ್ಯಾತರಲ್ಲಿ ವ್ಯಾಪಕ ಬೆಂಬಲವನ್ನು ಹೊಂದಿರುವಂತಹ ಸಿದ್ದರಾಮಯ್ಯ ಅವರನ್ನ ಪದಚ್ಯುತಗೊಳಿಸಲಿಕ್ಕೆ ಗಣನೀಯ ಸಂಖ್ಯೆಯ ಶಾಸಕರ ಬೆಂಬಲವನ್ನು ಸಂಗ್ರಹಿಸಲಿಕ್ಕೆ DK Shivakumar ಅವರಿಗೆ ಅಡ್ಡಿಯಾಗಬಹುದು. ಆದರೆ DK Shivakumar ತಮ್ಮದೇ ಆದ ಪ್ರಬಲ ಜಾತಿಯಾದ ಒಕ್ಕಲಿಗ ಸಮುದಾಯದಲ್ಲಿ ನಾಯಕರ ಗುಂಪನ್ನು ಇನ್ನೂ ಕೂಡ ಅವರು ಸ್ಥಾಪಿಸಿಕೊಂಡಿಲ್ಲ. ಇನ್ನು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷ ಪೂರೈಸುತ್ತಿರುವ ಹೊತ್ತಲ್ಲಿ ಕೈ ಪಾಳೆಯದಲ್ಲಿ ಅಂದರೆ ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಹಾಗೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ಬಗ್ಗೆ ಧ್ವನಿ ಎತ್ತಿದ ಸಹಕಾರ ಸಚಿವ KN Rajanna ಅವರ ವಿರುದ್ಧ ಹನಿಟ್ರ್ಯಾಪ್ ಸದ್ದು ಮಾಡಿದ ವಿವಾದದ ಬೆನ್ನಲ್ಲೇ ಕೈ ಪಾಳೆಯದಲ್ಲಿ ಅಧಿಕಾರ ಹಂಚಿಕೆ ಘರ್ಷಣೆ ಮತ್ತೆ ಮುನ್ನೆಲೆಗೆ ಬಂದಿದೆ. ಈಗಾಗಲೇ ಮಲ್ಲಿಕಾರ್ಜುನ ಖರ್ಗೆ ಅವರು ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿ ಈ ಬಗ್ಗೆ ಚರ್ಚೆಯನ್ನು ನಡೆಸಿದ್ದು, ಹೈಕಮಾಂಡ್ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ಒಟ್ನಲ್ಲಿ DK Shivakumar ಅವರಿಗೆ ತಾನು CM ಆಗಬೇಕು ಅನ್ನುವಂತಹ ಕನಸು ನುಚ್ಚು ನೂರಾಗುತ್ತಾ ಅಥವಾ CM ಆಗ್ತಾರಾ ಅನ್ನುವಂತಹ ಚರ್ಚೆಗಳು ನಡೀತಾ ಇರುವ ಬೆನ್ನಲ್ಲೇ CM ಸ್ಥಾನಕ್ಕೆ ಮತ್ತೊಬ್ಬ ಸ್ಪರ್ಧಿ ಕಾಣಿಸ್ಕೊಂಡಿದ್ದಾರೆ. ಇವರೇ ಮುಂದಿನ CM ಆಗ್ತಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಅದು ಬೇರೆ ಯಾರೂ ಅಲ್ಲ, ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಹೌದು, ಹಾಲು ಮತದ ಗೊರವಯ್ಯ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ಗೆ ಶೀಘ್ರದಲ್ಲಿಯೇ ಮುಖ್ಯಮಂತ್ರಿ ಭಾಗ್ಯ ಸಿಗುತ್ತೆ, ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಇನ್ನು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಏನು ಅಂದರೆ ಒಬ್ಬ ಪ್ರಬಲ ನಾಯಕನ ರೀತಿಯಲ್ಲೇ ಗುರುತಿಸಿಕೊಂಡಿದ್ದಾರೆ. ಹಾಗಾಗಿ ಅವರಿಗೆ CM ಸ್ಥಾನ ಒದಗಿ ಬರುತ್ತೆ ಅಂತ ಹೇಳಿ ಗೊರವಯ್ಯ ಭವಿಷ್ಯ ನುಡಿದಿರುವಂಥದ್ದು ಇದೀಗ ಬಹಳಷ್ಟು ಒಂದು ರೀತಿಯಲ್ಲಿ ಚರ್ಚೆಗೆ ಕಾರಣವಾಗಿದೆ ಅಂತಲೇ ಹೇಳಬಹುದು.
ಹೇಳ್ತೇನೆ, ನಮ್ಮ ನಾಗಣ್ಣವ್ರ ಕೈಯಾಗ ಇವತ್ತು ಮುಂದಿನ ಸಿದ್ದರಾಮಯ್ಯರು ಅತಿ ಶೀಘ್ರದಲ್ಲಿ ಇಳಿದು ಮುಂದಿನ ಜಿ ನಮ್ಮ ಪರಮೇಶ್ವರನವರು ಮುಖ್ಯಮಂತ್ರಿ ಆಗಿ ಒಳ್ಳೇದಾಗಬೇಕಂತ ಆಶೀರ್ವಾದ ಮಾಡಿ ನಾನು ಹೋಗ್ತೇನೆ.
ಹಸಿಗೆ ಆಗೈತೆ ನಂತರ ಒಟ್ಟು ಮಾಡ್ತಾರ ಕೊಡ್ಗ.
ಇನ್ನೊಂದು ವಿಷಯ ಅಂತಂದರೆ ಸ್ನೇಹಿತರೆ, ಇದೀಗ ಬಿಜೆಪಿಯಿಂದ ಉಚ್ಚಾಟನೆಯಾಗಿರುವ 6 ವರ್ಷಗಳ ಕಾಲ ಉಚ್ಚಾಟನೆಯಾಗಿರುವಂತಹ Basavana Gowda Patil Yatnal ಅವರು ಡಿಕೆಶಿ ವಿರುದ್ಧ ದಾಖಲಿಸಿದಂತಹ ಕೇಸ್ನಲ್ಲಿ ತನ್ನ ಅಫಿಡವಿಟ್ ಅನ್ನ ರಾಜ್ಯ ಸರ್ಕಾರ ಹಿಂಪಡೆದಿದ್ದು, ಇದು ಡಿಸಿಎಂ ಪಾಲಿಗೆ ಮತ್ತಷ್ಟು ಕಂಟಕವಾಗಿ ಸುತ್ತಿಕೊಳ್ಳುತ್ತಾ ಅಕ್ರಮ ಆಸ್ತಿ ಕೇಸ್ ಅನ್ನುವಂಥದ್ದು ಇದೀಗ ಬಹಳಷ್ಟು ಪ್ರಶ್ನೆಯಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಡಿಕೆಶಿ ಅವರ ಅಕ್ರಮ ಆಸ್ತಿ ಗಳಿಕೆ ಕೇಸನ್ನು ಸಿಬಿಐಗೆ ವಹಿಸಬೇಕು ಅಂತ ಹೇಳಿ ಹಿಂದಿನ ಬಿಜೆಪಿ ಸರ್ಕಾರ 2019ರಲ್ಲಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸನ್ನ ಮಾಡಿತ್ತು. ಆದರೆ 2023ರಲ್ಲಿ ಅಧಿಕಾರಕ್ಕೆ ಬಂದಿದ್ದಂತಹ ರಾಜ್ಯ ಸರ್ಕಾರ ಆ ನಿರ್ಧಾರವನ್ನು ಹಿಂಪಡೆದಿತ್ತು. ಶಿಫಾರಸನ್ನು ಹಿಂಪಡೆಯುವ ತನ್ನ ನಿರ್ಧಾರವನ್ನು ಸಮರ್ಥಿಸಿಕೊಂಡು 2024ರ ಸೆಪ್ಟೆಂಬರ್ 17ರಂದು ಸುಪ್ರೀಂ ಕೋರ್ಟ್ಗೆ ಕರ್ನಾಟಕ ಸರ್ಕಾರ ಅಫಿಡವಿಟ್ ಅನ್ನು ಸಲ್ಲಿಸಿತ್ತು. ಈಗ ಆ ಅಫಿಡವಿಟ್ ಅನ್ನು ರಾಜ್ಯ ಸರ್ಕಾರ ಹಿಂಪಡೆದಿದೆ. 2024ರಲ್ಲಿ ಸಿದ್ದರಾಮಯ್ಯ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿದಂತಹ ಅಫಿಡವಿಟ್ ಅನ್ನು ಈಗ ಹಿಂಪಡೆಯಲಾಗಿದೆ. ಒಟ್ಟಿನಲ್ಲಿ ರಾಜ್ಯ ಬಿಜೆಪಿ ಹಾಗೆ ಕಾಂಗ್ರೆಸ್ ಎರಡೂ ಪಕ್ಷದಲ್ಲೂ ಕೂಡ ಬಹಳಷ್ಟು ದೊಡ್ಡ ದೊಡ್ಡ ಬೆಳವಣಿಗೆಗಳು ನಡೆದಿದೆ ಅಂತಲೇ ಹೇಳಬಹುದು. ಬಿಜೆಪಿಯಲ್ಲಿ Basavana Gwoda Patil Yatnal ಅವರನ್ನು 6 ವರ್ಷಗಳ ಕಾಲ ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿದೆ. ಇನ್ನು ಕಾಂಗ್ರೆಸ್ನಲ್ಲಿ ಏನಂತ ಹೇಳಿದ್ರೆ ಹನಿಟ್ರ್ಯಾಪ್ ಪ್ರಕರಣ ಬಹಳಷ್ಟು ಸುದ್ದಿ ಮಾಡ್ತಾ ಇದೆ. ಈ ಹನಿಟ್ರ್ಯಾಪ್ ಪ್ರಕರಣದ ಹಿಂದಿನ ರೂವಾರಿ DK Shivakumar ಅವರಂತಾನೆ ಬಿಂಬಿಸಲಾಗ್ತಾ ಇದೆ. ಇನ್ನು ಈ ಹಿಂದೆ CD ಕೇಸ್ನಲ್ಲೂ ಕೂಡ ಅಂದರೆ ರೇವಣ್ಣ ಅವ್ರದ್ದಾಗಿರಬಹುದು, ಪೆನ್ಡ್ರೈವ್ ಕೇಸ್ ಆಗಿರಬಹುದು, ಬೇರೆ ಬೇರೆ ಕೇಸಲ್ಲಿ DKಶಿ ಅವರೇ ಇದ್ದಾರೆ, ಇವರೇ ಮುಂದೆ ನಿಂತ್ಕೊಂಡು ಮಾಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ಹೇಳಲಾಗ್ತಾ ಇತ್ತು. ಅಂದರೆ ಒಟ್ಟಿನಲ್ಲಿ ಎಲ್ಲ ವಿಷಯಗಳಲ್ಲೂ ಕೂಡ ಆಗ್ತಾ ಇರುವ ಡೆವಲಪ್ಮೆಂಟ್ಸ್ಗಳಲ್ಲಿ DK Shivakumar ಅವರನ್ನು ಎಳೆದು ತರುವಂತಹ ಒಂದು ಕಾರಣ ಅಥವಾ ಹುನ್ನಾರದ ಹಿಂದೆ ಯಾಕೆ DK Shivakumar ಅವರನ್ನು ಎಳೆದು ತರ್ತಾ ಇದ್ದಾರೆ? ಅವರಿಗೆ ಅಧಿಕಾರವನ್ನು ಕೊಡಲಿಕ್ಕೆ ಇಷ್ಟ ಇಲ್ಲದೆ ಅಥವಾ ಅವರಿಗೆ CM ಪಟ್ಟವನ್ನು ಕೊಡಲಿಕ್ಕೆ ಇಷ್ಟ ಇಲ್ಲದೆ ಈ ರೀತಿಯಾಗಿ ಮಾಡ್ತಾ ಇದ್ದಾರಾ? ಸಿದ್ದು ಕುರ್ಚಿಯನ್ನು ಬಿಟ್ಟು ಇಳಿಯಲ್ವಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಬಹಳಷ್ಟು ಕೇಳಿ ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಈ ಹನಿಟ್ರ್ಯಾಪ್ ಪ್ರಕರಣದ ಹಿಂದೆ ಯಾರಿದ್ದಾರೆ, ಸರಿಯಾಗಿ ತನಿಖೆ ನಡೆದ್ರೆ ಗೊತ್ತಾಗುತ್ತೆ. ಇನ್ನು DK Shivakumar ಅವರಿಗೆ ಅಧಿಕಾರ ಸಿಗುತ್ತಾ? ಪವರ್ ಶೇರಿಂಗ್ ಕುರಿತು ಚರ್ಚೆ ಆಗಿದ್ದೇ ಆದರೆ DK Shivakumar ಅವರಿಗೆ ಅಧಿಕಾರ ಸಿಕ್ಕೇ ಸಿಗುತ್ತಾ? ಅದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಧನ್ಯವಾದ.